ಯಾವ ಮೆಡಿಕಲ್ ಆಮೇಲೆ ಯಾವ
ಆಫೀಸನ್ನ
ಅವ್ನು ನಮ್ಮ ಥರನೇ ಅದು ಒಂದೇ ಕಡೆ ಕರೆಕ್ಟಾಗಿ ಹೋಗ್ಬೇಕು.
ಡೈಲಿ வருதா? ಅಲ್ಲೇ வாரத்துல ஒரு வாட்டி
ಒಬ್ಬರೇ ಡಾಕ್ಟರ್ ನೋಡ್ತಾರೆ. ಒಬ್ಬೊಬ್ರು ಒಬ್ರೊಬ್ರು ನೋಡ್ತಿದ್ರೆ ಸುಮ್ಮನೆ ಮಾತ್ರೆ ಬರೆದು ಕಳ್ಸಿ ಕಳಿಸ್ತಾರೆ.
மாத்திரை கரெக்டாக போடுறாங்க.
ಅದಕ್ಕೋಸ್ಕರ ಈ ಕ್ಯಾಂಪ್ ಮಾಡೋದು.
ಒಳ್ಳೆ ಸ್ಕ್ಯಾನಿಂಗ್ வச்சிருக்கா சார்,
ದೊಡ್ಡ ಹಾಸ್ಪಿಟಲ್ಗೆ ಹೋದ ತಕ್ಷಣ ಜನ ಜಾಸ್ತಿ ಇರುತ್ತೆ, ಸುಮ್ಮನೆ ಬರಿತೀವಿ, ಕಳಿಸ್ತೀವಿ, ಅದು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸಾವಿರಾರು ಜನ ಇರ್ತಾರೆ ಈ ಥರ. ಸೊ ಈಗ ಅವನಿಗೆ
அந்த காய்ச்சல் ஆகிட்டு பிரெயின் டேமேஜ் போடுறது புரியுதா?
ಈಗ ಏನ್ ಮಾತ್ರ ತಗೊಂತಿಲ್ಲ,
அதனால விட்டு வருதா, புரியுதா?
ಕೊಡ್ತಾ ಇಲ್ಲ, ಮಾತ್ರೆ ಕೊಡ್ಲಿಲ್ಲ ಅಂದ್ರೆ ಹೆಂಗ್ ಸ್ಟಾಪ್ ಆಗುತ್ತೆ?
இப்போ கொடுக்கறது மாத்திரை எத்தனை பார்த்தீங்களா? அந்த மாத்திரை மட்டும் போதாமா இல்லை மா எப்படி மாற்றணும் எல்லாம்.
ಬ್ರೈನ್ ಒಳಗೆ ಎಲೆಕ್ಟ್ರಿಕಲ್ ಈಗ ಶಾಕ್, ಫೈರ್ ಅದು ನೀನು ಈಗ ಶುರು ಮಾಡಿದ್ರೆ ಮೂರು ತಿಂಗಳಾಗುತ್ತೆ. ನೀವೇನ್ ಮಾಡ್ತೀರಾ?
ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನು ನಮ್ಮ ಎನ್ ಎಸ್ ರಮೇಶ್ ಅವರು ಪರಿಚಯ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲರ ಜನತೆಗೂ ಮತ್ತು ಆಸ್ಟ್ರ ವೈಟ್ ಫೀಲ್ಡ್ ಆಸ್ಪತ್ರೆಯ ಸಿಬ್ಬಂದಿಗೂ ಮತ್ತು ನಮ್ಮ ಡಾಕ್ಟರ್ ಆದ ಸತೀಶ್ ಉಗ್ರಪ್ಪ ಸಾರು ಮತ್ತು ರೋಟಿ ಕಾರ್ಡ್ ಸತೀಶ್ ಸರ್ ಅವರು ಮತ್ತು ಎಲ್ಲ ನಮ್ಮ ರೋಟರಿ ಸದಸ್ಯರು ಎಲ್ಲ ಸೇರಿ ಇವತ್ತು ಮೂರ್ಛೆರೋಗ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಾರುತಿ ಸ್ಕೂಲಲ್ಲಿ ಕಲ್ಸ ನಡೆಸ್ಬೇಕಂತ ಕೇಳಿದಾಗ ನಮ್ಮ ಶ್ರೀಧರ್ ಸರ್ನ ಅವರು ಮನಸ್ಸಿಗಿಂದ ಇಲ್ಲೇ ಮಾಡಿ, ನಿಮಗೆ ಏನು ಬೇಕಾದ್ರೂ ನಾವು ಮಾಡಿಕೊಡ್ತೀವಿ ಅಂತೇಳಿ ನಮ್ಗೆ ಇದು ಕೊಟ್ಟರು. ಅದೇ ರೀತಿ ನಮ್ಮ ಶ್ರೀನಿವಾಸ ಸರ್ ಅವರು ಸಹ, ಗ್ರಾಮದ ಅಧ್ಯಕ್ಷರಾದ ಶ್ರೀನಿವಾಸ ಅವರು ಸಹ ಕೇಳಿದಾಗ ನೀವು ಎಲ್ಲಿ ಏನು ಮಾಡಬೇಕಾದ್ರೂ ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ, ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ರೋಟರಿ ಎಲ್ಲ ಸದಸ್ಯರು ಸಹ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೆಸೋಕ್ಕೆ ಒಂದು ಒಳ್ಳೆಯದಾಯಿತು. ಇವತ್ತು ನಮ್ಮ ಸತೀಶ್ ಸರ್ ಹೇಳ್ದಂಗೆ ಗಡಿ ಭಾಗದಲ್ಲಿರೋದು ಮುಳಬಾಗಿಲು ತಾಲೂಕು ಗಡಿ ಭಾಗದಲ್ಲಿ, ನೆಕ್ಸ್ಟ್ ಬಿಟ್ಟರೆ ಆದೋನಿ ಇಂಥ ಒಂದು ಗಡಿ ಭಾಗದಲ್ಲಿ ನಮ್ಮ ಆಸ್ಟ್ರೋ ವೈಟ್ ಬಿಲ್ಲು ಆಸ್ಪತ್ರೆಯಿಂದ ಇಲ್ಲಿ ನಮಗೊಂದು ತಪಾಸಣೆ ಕಾರ್ಯಕ್ರಮ ತಮಸ್ ತಪಾಸಣೆ ಮಾಡ್ತಾ ಇರೋದು ಒಳ್ಳೇದಾದ ಸಾರ್ವಜನಿಕರೆಲ್ಲ ಒಂದೇ ಒಳ್ಳೇದಾಯ್ತು. ಈ ಒಂದು ಯಾವ ಥರ ನಡ್ಕೋಬೇಕು, ಯಾವ ಥರ ನಡೆಸಬೇಕು, ಯಾವ ಥರ ನಾವು ಫಾಲೋ ಮಾಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಯಾಕಂದರೆ ಜ್ವರ ಚಿಕ್ಕ ಮಗಳಿಗೆ ಹಂಡ್ರೆಡ್ ಬಂದ್ರೇನೋ ಗೊತ್ತಾಗಲ್ಲ ನಮಗೆ, ಹಂಡ್ರೆಡ್ ಟೂ ಬಂದ ಹಂಡ್ರೆಡ್ ಫೋರ್ ಬಂದರೆ ಅದು ಜಾಸ್ತಿ ಬಂದಾಗ ಫಿಟ್ಸ್ ಬರುತ್ತೆ. ಫಿಟ್ಸ್ ಬಂದಾಗ ನಮ್ಗೆ ಏನಂತೀವಿ, ಓ ಏನೋ ಜ್ವರ ಜಾಸ್ತಿ ಅಂತಲ್ಲ, ಅವಾಗ ಅದಕ್ಕೆ ಚೆಕ್ ಮಾಡ್ಕೋಬೇಕು ಫಸ್ಟು. ಹೇಗೆ ಚೆಕ್ ಮಾಡ್ಕೊಳ್ಳೋದು, ಅದು ಫಸ್ಟಲ್ಲೇ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಏನು ಪ್ರಾಬ್ಲಮ್ ಇರಲ್ಲ. ಇವತ್ತು ಸಾರ್ ಹೇಳ್ದಂಗೆ ಇವತ್ತು ಚೆಕ್ ಮಾಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾದಾಗ ಬಿ ಪಿ ಎಲ್ ಕಾರ್ಡ್ ಇರೋರು ನಮ್ಮ ಹಾಸ್ಪಿಟ್ಲ್ ಬಂದಾಗ ಅಲ್ಲಿಗೆ ನಮ್ಗೆ ಅದು ಅವ್ರು ಕ್ಲಿಯರ್ ಆಗುತ್ತೆ ಅಂದರೆ ಅವ್ರು ನಾವು ಏನು ಬೇಕಾದ್ರೂ ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಅದು ಬಹಳ ಸಂತೋಷ ಆಗುತ್ತೆ. ಯಾಕಂದರೆ ನಮ್ಮ ಮುಳಬಾಗಲಲ್ಲಿ ಬಂದು ನಮ್ಗೆ ಈ ಥರ ಒಂದು ಹೆಲ್ಪ್ ಮಾಡ್ತಾರೆ ಹಾಸ್ಪಿಟ್ಲಿಂದ ಅಂದರೆ ಹಾಸ್ಟೆಲ್ ವೈಟ್ ಫೀಲ್ಡ್ ಹಾಸ್ಪಿಟ್ಲಿಂದ ನಮ್ಗೆ ಇಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ನಾವೆಲ್ಲರೂ ಅವ್ರನ್ನ ಸ್ಪಂದಿಸ್ಬೇಕು.
ಅವ್ರು ಹೇಳಿದ್ ನಾವು ಕೇಳಬೇಕು. ಯಾವ ಥರ ಹೇಳಿದ್ರೆ ಆ ಥರ ನಡ್ಕೊಂಡ್ರೆ ನಮಗೆ ಪ್ರಾಬ್ಲಮ್ ಇರಲ್ಲ. ಒಂದು ಮೂರು ವರ್ಷ ಟ್ಯಾಬ್ಲೆಟ್ ತಗೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಲೈಫೆಲ್ಲ ತಗೊಳ್ಳೋದಕ್ಕಿಂತ ಮೂರು ವರ್ಷ ತಗೊಂಡ್ರೆ ಒಳ್ಳೇದಾಗುತ್ತಲ್ವಾ? ಅದಕ್ಕೋಸ್ಕರ ಒಳ್ಳೆಯ ಒಂದು ಸಜೆಷನ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಎಲ್ಲರೂ ನಮ್ಮ ತಾಲೂಕಿನ ಎಲ್ಲ ಜನತನು ಸಾರ್ವಜನಿಕರು ಬಂದು ಇನ್ನೂ ಟೈಮು ಒಂದೂವರೆವರೆಗೂ ಇದೆ, ಎಲ್ಲರೂ ಚೆಕಪ್ ಮಾಡಿಸ್ಬೇಕು. ಬೇರೆಯವ್ರಿಗೂ ಫೋನ್ ಮಾಡಿ ಇನ್ನು ಬರೋವ್ರನ್ನೂ ಕೂಡ ಕರೆಸಿ ಒಳ್ಳೆಯ ಒಂದು ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ತಪಾಸಣೆ ಮಾಡಿದಾಗ ಎಲ್ರಿಗೂ ಒಂದೇ ಒಳ್ಳೇದಾಗುತ್ತೆ. ಇದಕ್ಕೆ ನಾವು ಮೂರ್ನಾಲ್ಕು ದಿವಸದಿಂದ ನಾನು ಒಂದು ಅಡ್ವರ್ಟೈಸ್ ಮಾಡಿದ್ದೀವಿ. ಎಲ್ಲರೂ ಬರ್ತಾ ಇದ್ದಾರೆ, ಫೋನು ಬರ್ತಾ ಮಾಡ್ತಾರೆ, ಸರ್ ನಾವು ಬರ್ತಾ ಬರ್ತಾ ಇದ್ದಾರೆ ಅಂತ. ಬರಲಿ, ಬಂದವ್ರಿಗೆಲ್ಲರೂ ನಾವು ಚೆಕಪ್ ಮಾಡಿಸಿ ಅವ್ರಿಗೆ ಒಳ್ಳೇದಾಗಲಿ. ಯಾಕಂದ್ರೆ ಅವ್ರ ಕುಟುಂಬದಲ್ಲಿ ಅವ್ರು ನಂಬ್ಕೊಂಡು ನಾಲ್ಕು ಜನ ಇರ್ತಾರೆ, ಅವ್ರನ್ನ ಅವ್ರು ಚೆನ್ನಾಗಿದ್ರೆ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಚೆಕಪ್ ಮಾಡ್ಕೊಂಡು ಉಚಿತವಾಗಿ ತಪಾಸಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಒಂದು ತಪಾಸಣೆ ಮಾಡಬೇಕಾದ್ರೆ ಡಾಕ್ಟ್ರೇ ಹೇಳ್ತಾರೆ ಅಡ್ರೆಸ್ಸು, ಅಡ್ರೆಸ್ಗೆ ಹೋಗಿ ನಾವು ಮಾಡಿಸ್ಕೋಬೋದು. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಗಡಿ ಭಾಗದಲ್ಲಿ ನೆಂಗ್ಲಿಯಲ್ಲಿ ಒಂದ್ಸಲಿ ಕೊಟ್ರೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ತಪಾಸಣೆಗೆ ಪೇಷಂಟ್ ಕರ್ಕೊಂಡ್ಬಂದು ನಾವು ತಪಾಸಣೆ ಮಾಡಿಕೊಡ್ತೀವಿ. ಇವಾಗ ನಾವು ಮುಳಬಾಗಲಲ್ಲಿ ಕೊಟ್ಟಿದ್ದೀವಿ. ಇವತ್ತು ಗೊತ್ತಾಯ್ತು ನಮ್ಮ ಮೊಟ್ಟ ಮೊದಲಿಗೆ ಇದೇ ನಮಗೆ ಇದು ಮೂರ್ಛೆ ರೋಗದ ಒಂದು ತಪಾಸಣೆಯನ್ನು ಮಾಡ್ತಾ ಇರೋದು. ಇನ್ನೊಂದ್ಸಲಿ ನಮಗೊಂದು ನೆಂಗ್ಲಿನೋ ಅಂತ ಕಡೆ ಒಂದು ಕಡೆ ಕಡೆ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾಲೂಕಿನಂತ ಎಲ್ಲ ನಾವು ಅಡ್ವರ್ಟೈಸ್ ಮಾಡಿ ತಾಲೂಕಿನಂತ ಎಲ್ಲ ಇರೋ ಮೂರ್ಛೆ ರೋಗಗಳನ್ನ ಪೇಷಂಟ್ಗಳನ್ನ ಕರ್ಕೊಂಡೋಗಿ ನಾವು ಚೆಕಪ್ ಮಾಡಿಸಿ ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ ಅಂತೇಳಿ ನಾವೆಲ್ಲರೂ ಒಂದು ಸಾರ್ವಜನಿಕರನ್ನು ಕರ್ಸ್ಕೊಂಡ್ಬಂದು ಇವತ್ತು ಚೆಕಪ್ ಮಾಡಿಸ್ತಾ ಇದ್ವಿ. ಇದೇ ರೀತಿ ನಮ್ಮ ರೋಟರಿ ಮುಳಬಾಗಿಲು ರೋಟರಿ ಸೆಂಟ್ರಲ್ ಇದೆ ಸದಸ್ಯರು ಎಲ್ಲ ಸಹಾಯದಿಂದ ಮತ್ತು ನಮ್ಮ ಬ್ಯಾಂಗ್ಳೂರು ರೋಟ್ ರೋಟರಿ I T corner ಮತ್ತು ಅವರ ಸಹಾಯದಿಂದ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆ ಅವ್ರ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೀತಾ ಇದೆ. ಇದಕ್ಕೆ ಎಲ್ಲರೂ ಬಂದು ನೀವು ಚೆಕ್ ಮಾಡಿಸ್ಕೊಳೋದಕ್ಕೆ, ನೀವು ಒಳ್ಳೇದಾಗೋದಕ್ಕೆ, ನಾವು ಎಲ್ಲರೂ ಈ ಕ್ಯಾಂಪ್ಗೆ ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ಸ್ವಾಗತಿಸ್ತಾ ಈ ನಾಲ್ಕು ಮಾತು ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್.